ಕೇಳಿ ಪಡೆದು ಮದುವೆಯಾಗಿ ಎರಡು ಮನೆಗೆ ಯಾಧಾರದ್ದವರೇ ಅವರ ಅತ್ತಿಗೆ ಕೂಡ ಒಂದು ಹುಡುಗನ ಹುಡುಕಿ ಇಟ್ಟಿದ್ದಾರೆ ಈ ಬರೆಯೋದಕ್ಕೆಲ್ಲ ರೆಡಿಯಾಗಿದ್ದು ಆಗಿದ್ದು ಮನೆ ಕೂಡ ಅವರ ಹಿಂದಲೇ ಅದು ಕೆಲಸ ಆಗಬೇಕಿತ್ತು ಸ್ವಂತ ಗೆಳೆಯರೇ ಕರೆದು ಹೊಗೆ ಬೇಕಂತ ಹೇಳಿ ನಿನ್ನೆ ಮಧ್ಯಾಹ್ನ ಅವನು ಈ ರೀತಿ ಮಾಡಿದ್ದಾರೆ ಅವರ ಫ್ಯಾಮಿಲಿಯಲ್ಲಿ ಫಂಕ್ಷನ್ ಹೋಗುವಂತೆಲ್ಲ ಡ್ರೆಸ್ ಮಾಡಿ ಹೆಂಡತಿ ಮಕ್ಕಳನ್ನು ಕಲಿಸಿ ಇವರು ಹೊರಡಿದ್ದರು ಅಲ್ಲಿಗೆ ಫೋನ್ ಬಂದೇನು ಹೇಳಿ ಅವರನ್ನಲ್ಲಿ ಕಲಿಸಿ ಇವರಲ್ಲಿಗೆ ಹೋಗಿದ್ದಾರೆ ಈ ರೀತಿ ಮಾಡಿದ್ದಾರೆ ಹೀಗೆ ಆದರೆ ನಾವು ಹೇಗೆ ಬದುಕಬೇಕು ಇವರಲ್ಲಿ ಹಗಲಲ್ಲಿ ಮೂರು ಗಂಟೆಗೆ ಇಂಥ ರೀತಿಯಲ್ಲಿ ಕೊಲೆ ಮಾಡಿದರೆ ನಾವು ಹೇಗೆ ಹೋಗಬೇಕು ನಮ್ಮ ಮಕ್ಕಳನ್ನು ಹೇಗೆ ಮದ್ರಸಿ ಕಳಿಸ್ಬೇಕು ನಮ್ಮ ಹೆಂಗಸರು ಹೇಗೆ ಹೊರಗೆ ಹೋಗಬೇಕು ಯಾರಿಗೇನು ಮಾಡಿಸಿದ ತುಂಬ ಒಳ್ಳೆಯ ನಮ್ಮ ಮಗು ಅಂಥ ಮಗುವೇ ಅಲ್ಲವ ಎಲ್ಲರಿಗೂ ಒಳ್ಳೆದೇ ಮಾಡ್ತೀವಿ ಕೆಟ್ಟದು ಮಾಡಿ ಅಂಥ ಮಗುವ ಮಾಡಿದ ಅವರಿಗೆ ಶಿಕ್ಷೆ ಆಗಬೇಕು ಶಿಕ್ಷೆ ಆಗಲೇಬೇಕು ಅವ್ರನ್ನ ಬಿಡಬಾರದು ಯಾರಾದ್ರೂ ನಮಗೆ ನ್ಯಾಯ ಸಿಗಲೇಬೇಕು ಯಾರಾದ್ರೂ ಆಗ್ಲಿ ಅವ್ರು ಹೇಗೆ ಸಿಗ್ಲಿಬೇಕು ಮುದುಕರಾದ ತಂದೆ ತಾಯಿರೋದು ಕಳೆದ ಕೊರೊನಾ ಕೊರೊನಾ ಸಮಯದಲ್ಲಿ ತಾಯಿ ಮರಣ ಹೊಂದ್ರಿಕೆ ರೆಡಿಯಾಗಿದ್ದು ಇವರಿಂದಲೇ ಆಗಿದೆ ಅವರು ಬದುಕಿದ್ದು

ತನಿಖೆ ಗುಡ್ಡ ತನಿಖೆ ಕೇಂದ್ರಿ ಕೇರ್ನೇನು ಕೇಳಲಿ ಎಲ್ಲ ನಮಗೆ ಹೆಂಗೆ ಇದೆ ಇದಕ್ಕೆ ಬೇಕಾದ ಕಠಿಣವಾದ ಶಿಕ್ಷಣವನ್ನು ಇದಕ್ಕೆ ಯಾರೆಲ್ಲ ಪ್ರೇರಣೆ ಮಾಡಿದ್ದಾರೆ ನನ್ನ ಮಾಡಿಕೊಡ್ಬೇಕು ನಮ್ಮ ಈ ಸರ್ಕಾರ ನಮಗೆ ಭರವಸೆ ಇರುವುದು ನಮ್ಮ ಸರ್ಕಾರದಲ್ಲಿ ನಮ್ಮ ಪ್ರ ನಮ್ಮ ಪೊಲೀಸವರಲ್ಲಿ ನಮಗೆ ತುಂಬ ಭರವಸೆ ಇದೆ ನಮ್ಮ ಇಂಡಿಯಾದ ಕಾನೂನು ನಾವು ಎಲ್ಲವನ್ನು ನಾವು ಅದನ್ನು ಪಾಲಿಸ್ತಾ ಇದ್ದೇವೆ ನಾವು ಇಷ್ಟರ ತನಕ ಯಾವುದೇ ಒಂದು ಹಿತ ಘಟನೆಗೆ ನಾವು ಕೈ ಹಾಕಲಿಲ್ಲ ಸೌಮ್ಯವಾಗಿ ನಮ್ಮ ಈ ದಫನವನ್ನು ಮಾಡಿ ನಾವು ತುಂಬ ಮನೆಗೆ ಬಂದು ಮಾಡಿದ್ದೇವೆ ಸಣ್ಣ ಸಣ್ಣ ಎರಡು ಮಕ್ಕಳಿದಾಗ ಇದ್ದಾರೆ ಈ ಮಕ್ಕಳಿಗೆ ಕಲಿಸಬೇಕು ಈ ಮಕ್ಕಳ ಎಲ್ಲ ಕೆಲಸವನ್ನು ಇವರ ಕೈಯಿಂದಲೇ ಆಗಬೇಕು ಮಸೀದಿಯಲ್ಲಿ ಕಾರ್ಯದರ್ಶಿಯಾಗಿ ತುಂಬ ಕೆಲಸ ಮಾಡಿ ಉಸ್ತಾದವರಿಗೆ ಎಲ್ಲರಿಗೂ ಉತ್ತಮವಾಗಿ ಕೆಲಸ ಮಾಡಿ ಇವರು ನಮ್ಮ ಊರಿಗೆ ಹೆಸರನ್ನು ತಂದಿದ್ದಾರೆ ಇವರು ಅವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು ನೀವು ನಮಗೆ ಇದಕ್ಕೆ ತಕ್ಕ ಯಾರೆಲ್ಲ ಪ್ರೇರಣೆ ಮಾಡಿದ್ದಾರೆ ಅವರನ್ನು ತಕ್ಷಣವೇ ಬಂಧಿಸಬೇಕು ಇದು ಮೊಸಳೆ ಕಣ್ಣೀರು ಉಳಿಸಿದಾಗೆ ನಿನ್ನೊಬ್ಬರನ್ನು ಬಂಧಿಸಿ ಅರ್ಧ ಗಂಟೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ ಹೀಗೆ ಮಾಡಿದರೆ ನಮಗೆ ಆಗಲಿಕ್ಕಿಲ್ಲ ನಾವು ಹೇಗೆ ಈ ಊರಲ್ಲಿ ನಾವು ಬದುಕಬೇಕು ನಮ್ಮ ಇಂಡಿಯಾದಲ್ಲಿ ನಮ್ಮ ಈ ಹೇಗೆ ಬದುಕಬೇಕಂತ ನೀವೇ ಇದಕ್ಕೆ ಪರಿಹಾರ ಅನ್ನು ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸುತ್ತಿದ್ದೇನೆ